ಡೆಮೋ ತೋರಿಸ್ತಾರೆ ನೋಡಿ, ಯಾರಾದ್ರೂ ನೋಡಿ ಸ್ವಲ್ಪ ಹಾಕ್ರಿ. ಈ ಸಲ ಸಕ್ಸಸ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ಈ ಬಿಸಿಲಿಗೆ. ನೆಕ್ಸ್ಟ್ ಇಯರ್ ಏನಾಗತ್ತೋ ಯಾರಿಗೂ ಗೊತ್ತಿಲ್ಲ, ಅವರು ಬೀಜ ಬೀಳೋ ಮೇಲೆ ಡಿಪೆಂಡು.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ನಾರಾಯಣ ರೆಡ್ಡಿ ಅಂತ, ನಮ್ಮದು ಕೋಡಿಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಯಾವೂರು ಬರುತ್ತೆ? ತಾಲೂಕು? ಇದು ಯಾವ ಸರ್ ವೆರೈಟಿ ಇದು ತಳಿ ಟೊಮಾಟೋದು?
ಇದು ಬಂದುಬಿಟ್ಟು Mukunda ಅಂತ, ಈ ಹೊಸ್ದಾಗಿ ಬಂದಿರೋದು.
Mukunda. ಹಾಂ ಹಾಂ.
ಬಟ್ಟು ಸ್ವಲ್ಪ ಬೀಜಗಳು ಬಂದಿತ್ತು, ಅದು ನಮ್ಗೆ ಸಿಕ್ಕಿತ್ತು, ಹಾಕಿದ್ದೀವಿ.
ಹ್ಞೂ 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 ಎಲ್ಲಿಂದ ತಂದ್ರಿ ನಾರುಗಳು?
ಮಾಮೂಲು ನರ್ಸರಿಯಿಂದ ನರ್ಸರಿಯಿಂದ ಕೊಟ್ಬಿಟ್ಟು ಹಾಕ್ಸಿರ್ತೀವಿ, ತೊಗೊಂಬಂದು.
ಹಾಂ ಹಾಂ. ಏನು ಬಿತ್ತು ಸರ್ ನಾರು ಕಾಸ್ಟು?
ಸೇಮ್ ಒಂದು ರೂಪಾಯಿ ಸರ್.
ಒಂದು ರೂಪಾಯಿ.
ಹ್ಞೂ
ಹೆಂಗಿದೆ ಇದು ಬೇರೆ ತಳಿಗಳಿಗೂ ಮತ್ತು Mukunda ತಳಿಗೂ ಏನು ಡಿಫ್ರೆನ್ಸು?
ಸರ್, ಇವಾಗ ಆಲ್ಮೋಸ್ಟು ಒಂದು ಟೆನ್ ಡೇಸಿಂದ ಎಲ್ಲ ವೈಟ್ ಫ್ಲೈ ಜಾಸ್ತಿ ಆಗೋಗಿದೆ, ಎಲ್ಲ ಗಿಡಗಳೆಲ್ಲ ಮುಡುಕ್ತಾ ಇದೆ.
ಹ್ಞೂ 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 ಹ್ಞೂ
ಬಟ್ ಇದು Mukunda ಬಂದುಬಿಟ್ಟು ಫುಲ್ಲು ಗ್ರೀನಿಟಿ ಇದೆ, ಚೆನ್ನ ಚೆನ್ನಾಗಿದೆ.
ಫುಲ್ ಚೆನ್ನಾಗಿದೆ.
ಬಟ್ ಇನ್ನೂ ಮೂಮೆಂಟ್ ಆಗ್ತಾಯಿದೆ ಗಿಡ.
ಹಾಂ ಹಾಂ. ಓಕೆ.
ಬಟ್ ಎಲ್ಲ ಗಿಡಗಳಿಗೂ ಬೆಸ್ಟು ಇವಾಗ ಅನ್ ಅನಿಸಿದೆ ನನಗೆ.
ಎಷ್ಟು ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್?
ಅರೌಂಡ್ ಒಂದು fifty to fifty five days ಆಗಿದೆ ಪ್ರೆಸೆಂಟ್ ಈಗ, ಎರಡು ತಿಂಗಳಾಗಿದೆ ಸರ್.
ಒಂದು ಹತ್ರ ಹತ್ರ ಒಂದು ಎರಡು ತಿಂಗಳಾಗಿದೆ. ಸೊ ಸ್ವಲ್ಪ ಫ್ರೂಟ್ ಸೆಟ್ಟಿಂಗ್ ಎಲ್ಲ ತೋರಿಸ್ತೀರಾ ಸರ್, ಯಾವ ಥರ ಇದೆ?
ಎಲ್ಲ ಫ್ಲವರ್ ನೋಡಿ ಸರ್, ಫ್ಲವರ್ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ. ನೋಡಿ ಕಾಯಿ ನೋಡಿ, ಕಾಯಿ ನೋಡಿ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ.
ಹೂವು ಎಲ್ಲ ಚೆನ್ನಾಗಿ ಕಚ್ಕೊಂಡಿದೆ. ಓಕೆ.
ಫ್ಲವರ್ ನೋಡಿ, ಫ್ಲವರು ಬ್ರಾಂಚಸ್ಸು
ಹ್ಞೂ ಹ್ಞೂ
ನೋಡಿ ಸರ್,
ಏ ನಿನ್ನ ನಂಬರ್ ಕಾಂಟ್ಯಾಕ್ಟ್ ಎಷ್ಟ್ ಸರ್? ಒಂದು ನಂಬರ್ ಎಸ್ಕೊಂಡಪ್ಪ ಕಾಂಟ್ಯಾಕ್ಟ್ ಅಂದ್ರೆ
ನೋಡಿ
ಹ್ಞೂ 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 ಟೋಟಲ್ ಎಷ್ಟು ಎಕರೆ ಮಾಡಿದ್ದೀರಾ ಸರ್?
ಸರ್. ಇದು ಪ್ರೆಸೆಂಟ್ ಇದು ಒಂದು ಇಪ್ಪತ್ತೈದು ಸಾವಿರ ನಾರು ಸರ್.
ಇಪ್ಪತ್ತೈದು ಸಾವಿರ.
ಹ್ಞೂ
ಓಕೆ. ಸೊ ಬೇರೆ ತಳಿಗಳಿಗಿಂತ Mukunda ತಳಿ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಚೆನ್ನಾಗಿದೆ. ಬಟ್ ಇಲ್ಲೇ ಡಿಫ್ರೆನ್ಸ್ ಇದೆ, ನೋಡ್ಕೋಬೋದು. ಅಲ್ಲೇ ಪಕ್ಕದಲ್ಲಿ ಇದೆಯಲ್ಲ ಸಾಹು, ಅದನ್ನು ನೋಡಿ ಗೊತ್ತಾಗತ್ತೆ ಇದಕ್ಕೂ ಅದಕ್ಕೆ ಡಿಫ್ರೆನ್ಸ್ ನೋಡಿ ನೋಡ್ಬಿಟ್ಟು.
ಹ್ಞೂ ಈ ಕಡೆ ಸಾಹುನಾ ಸರ್?
ಹಾಂ, ಸಾಹು
ಓಕೆ. ಇದೆಷ್ಟು ಎಕರೆ ಮಾಡಿದ್ದೀರಾ?
ಅದು ಸೇಮ್ ಇಪ್ಪತ್ತೈದು ಸಾವಿರ ಸರ್,
ಓಕೆ. ಸೊ ಸಾಹೋ ತಳಿಗಿಂತ Mukunda ತಳಿ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಚೆನ್ನಾಗಿದೆ.
ಎಲ್ಲ ಎರಡಕ್ಕೂ ಒಂದೇ.
ಅಲ್ಲ ಡಿಫ್ರೆನ್ಸ್ ನೋಡಿ ಸರ್, ಡಿಫ್ರೆನ್ಸ್ ನೋಡಿ. ಇವಾಗ ಆಲ್ರೆಡಿ ಇನ್ನೂ ಅವರು ಮೈನ್ ಅವರೇ ಫಾರ್ಮರು, ಅವ್ರನ್ನೇ ಕೇಳಿ.
ಹ್ಞೂ ಹ್ಞೂ
ರೈತರೆಲ್ಲ ಫಸ್ಟ್ ತಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ತಳಿ ಸೆಲೆಕ್ಟ್ ಮಾಡ್ಕೊಂಡೇ ಹಾಕ್ಬೇಕು. ನಾವ್ ಎರಡು ಇದ್ದೀವಿ ಅಂತ ಹಾಕೊಂಡಿದ್ದು ಅದೊಂದು ಇಪ್ಪತ್ತೈದು ಸಾವಿರ, ಇದೊಂದು ಇಪ್ಪತ್ತೈದು ಸಾವಿರ.
ಹ್ಞೂ ಹ್ಞೂ
ನಾವು ಇವಾಗ ಸಿಕ್ಕಿದ್ದೆ ಗ್ರೇಟು, ಯಾಕಂದ್ರೆ ಅದು ಸಿಕ್ತು ತಗೊಂಬಂದು ಉಣಿದ್ವಿ.
ಹ್ಞೂ ಹ್ಞೂ
ಇದ್ರಿಗೆ ಸ್ಟ್ರಾಮಿನ ವೈಟ್ ಪ್ಲೇಗೆ ಅದ್ರಿಗೆ ಇದ್ರಿಗೆ ತಡ್ಕೊಳೋ ಕೆಪಾಸಿಟಿ ಇದ್ರಿಗಿಲ್ಲ.
ಹ್ಞೂ ಹ್ಞೂ
ಬಿಸಿಲಿಗೆಲ್ಲ ಕಡಿಮೆನೆ ಎಲ್ಲ ಮುದುರ್ಬಿಟ್ಟೈತೆ ಅವಾಗೆ.
ಹ್ಞೂ ಹ್ಞೂ ಹ್ಞೂ
ಇದು ಚೆನ್ನಾಗೈತೆ ನೋಡಿ ಸರ್, ನೀವೇ ಹೂವು ಮಾಡಿ ಹೆಂಗಿದೆ ಅಂತ ತೋಟ.
ಕ್ರಾಪ್ ತುಂಬ ಚೆನ್ನಾಗಿ ಬಂದಿದೆ ಸರ್ ಇದು.
ಕ್ರಾಪು ಬಂದಿದೆ, ಗ್ರೋತ್ ಇದೆ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಹಾಂ, ಎರಡಕ್ಕೂ ಒಂದೇ ಗೊಬ್ಬರ ಬಿಡೋದು, ಎರಡಕ್ಕೂ ಒಂದೇ ನೀರು ಹಾಕೋದು.
ಹ್ಞೂ ಹ್ಞೂ
ಅದ್ರಿಗೂ ಇದ್ರಿಗೂ ಪಕ್ಕದ ಪಕ್ಕದಲ್ಲೇ ನೋಡಿ ಗೊತ್ತಾಗತ್ತೆ ನಿಮಗೆ.
ಅಲ್ಲ, ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟಲ್ಲಿ Mukunda ಚೆನ್ನಾಗಿ ಬಂದಿದೆ.
ಮಗ್ ಬಂದಿದೆ ಅದು.
ಮತ್ತು
ಮತ್ತೆ ಇಟ್ಕೊಂಡು ಏನಾಗತ್ತೆ ಗೊತ್ತಾ, ಇದು ಒಂದೇ ಸಲ ಕ್ರಾಪ್ ಸಿಗತ್ತೆ.
ಹ್ಞೂ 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 ಹ್ಞೂ
ಏನೋ ಸಾಹೋ, ಇದು Mukunda ಸ್ಟೆಪ್ ಬೈ ಸ್ಟೆಪ್ ಸಿಗತ್ತೆ.
ಹ್ಞೂ ಹ್ಞೂ
ಯಾಕೆ ಸಿಗತ್ತೆ ಅಂದ್ರೆ ಅದು ಒಂದೇ ಗಟ್ಟಿ ಇರುತ್ತೆ, ಕಾಯಿ ದಪ್ಪ ಇರುತ್ತೆ, ಇದು ಸೈಜ್ ಕಡಿಮೆ ಬರುತ್ತೆ ಸಾಸು ಅದ್ರಿಗೆ.
ಹ್ಞೂ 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 ಹ್ಞೂ
ಹಾ,
ಅಲ್ಲ, ಇಳುವರಿ ಇನ್ನೂ ಬಂದಿಲ್ಲಲ್ಲ ಸರ್?
ಇಳುವರಿ ಬಂದೈತಲ್ಲ ಫುಲ್ಲು, ಇನ್ನು ಅದ್ರಿಗೇನೆ ಇಳುವರಿನ ಮಾರ್ಕೆಟಲ್ಲಿ ನೋಡೋಣ.
ಅಲ್ಲ, ಮಾರ್ಕೆಟಲ್ಲಿ ಹೆಂಗೆ ಹೋಗುತ್ತೆ ನೋಡ್ಬೇಕಾ?
ಟಾಪ್ ಇದೆ ಇವಾಗ ಮಾರ್ಕೆಟಲ್ಲಿ. ಇವಾಗ ಅವ್ರ ಕಂಪ್ನಿಯವ್ರು ಆ ಥರ ಎಲ್ಲ ಸೆಲೆಕ್ಟ್ ಮಾಡೇ ಬಿಟ್ಟಿರೋದು.
ಹ್ಞೂ ಹ್ಞೂ
ನಾವು ನೋಡೋಣ ಒಂದ್ಸರಿ. ನಾವು ಇಲ್ಲಿ ವಿಸಿಟ್ ಹೋಗಿದ್ವಿ, ತೋಟ ಡೆಮೋ ನೋಡ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅದ್ರಿಗೆ ಇಟ್ಕೊಂಡು ಎಲ್ಲ ನಲ್ವತ್ತು ಸಾವಿರನು ಉಣೋಣ ಅನ್ಕೊಂಡ್ವಿ, ಅದು ಸಿಗ್ಲಿಲ್ಲ ನಾರು.
ಹ್ಞೂ ಹ್ಞೂ
ಆಮೇಲೆ ಇಟ್ಕೊಂಡು ಅದು ಸ್ವಲ್ಪನೇ ಇದ್ದಿದ್ದು ತಗೊಂಬಂದು ಉಣಿದ್ದೀವಿ, ಚೆನ್ನಾಗಿದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ವರ್ಷ ಇದೇ ಬೀಜಗಳೇ ಎಲ್ಲರೂ ಉಣ್ಬೇಕು ಅಂತ ನಮ್ಮ ಆಸೆ.
ಹ್ಞೂ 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 ಬೇರೆ ತಳಿಗಳಿಗಿಂತ Mukunda ತಳಿ ಚೆನ್ನಾಗಿ.
ಯಾಕಂದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ಮಾರ್ಕೆಟಲ್ಲಿ ಕಾಯಿ ದಪ್ಪ ಇದೆ, ಸೈಜು ಇದೆ. ಇವಾಗ ನಮ್ಮದೇ ಕ್ರಾಪ್ ನೋಡಿ ಗೊತ್ತಾಗತ್ತೆ, ಬೇರೆಯವ್ರದ್ದೆಲ್ಲ ನೋಡಬೇಡಿ.
ಹ್ಞೂ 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 ಅಲ್ಲ, ಕ್ರಾಪ್ ಕ್ರಾಪ್ ತುಂಬ ಚೆನ್ನಾಗಿ ಬಂದಿದೆ. ಸಾಹೋಗಿಂತ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ, ಫ್ಲವರಿಂಗು ಫ್ರೂಟ್ ಸೆಟ್ಟಿಂಗ್ ಎಲ್ಲ.
ಹಾಂ ಹ್ಞೂ ಗ್ರೀನಿಶು ಎಲ್ಲ ಚೆನ್ನಾಗಿದೆ.
ಓಕೆ, ನಾಟಿ ಮಾಡಿ ಎರಡು ತಿಂಗಳಾಗಿದೆ ಸರ್ ಹೆಚ್ಚು ಕಮ್ಮಿ?
ಎರಡು ತಿಂಗಳಾಗಿದೆ.
ಓಕೆ.
ಬೆಳೆ ಆಲ್ರೆಡಿ ಎರಡನೇ ಕಟ್ ಮೂರನೇ ಕಟ್ ಬರ್ತಾ ಇದೆ. ಅದು ಒಂದನೇ ಕಟ್ಗೆಲ್ಲ ನಿಲ್ತ್ಬಿಟ್ಟಿದೆ ಆಲ್ರೆಡಿ.
ಹ್ಞೂ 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 ಹ್ಞೂ
ಎರಡು ಒಂದೇ ದಿವಸ ಉಣಿರೋದು, ಒಂದೇ ದಿವಸ ಒಂದೇ ಗೊಬ್ಬರ ಬಿಡ್ತಾ ಇರೋದು.
ಹಾಂ ಹಾಂ
ಅದ್ರಿಗೂ ಭೂಮಿ ಎರಡು ಒಂದೇ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಿಮಗೆ ಗೊತ್ತಾಗತ್ತೆ. ರೈತರು ಮಾತಾಡ್ಬೇಕು ಎಲ್ರು, ಏಕೆಂದ್ರೆ ಕಂಪ್ನಿಗಳು ನೋಡ್ಬಿಟ್ಟು ಉಂಡ್ರಿ ಎಲ್ರು ದಯವಿಟ್ಟು.
ಹೌದೌದು.
ಯಾಕಂದ್ರೆ ಇದು ಬಂಡವಾಳಗಳು ಜಾಸ್ತಿ ಪಾಪ.
ಹ್ಞೂ ಹ್ಞೂ ಹ್ಞೂ
ಆ ಈ ರೇಟ್ಗಳು ಬೇಗ ಹೋಗ್ತಾ ಇಲ್ಲ.
ಓಕೆ
ಹಾಂ, ಎಲ್ಲ ನೋಡ್ಕೊಂಡು ಉಣ್ಕೊಂಡು ಸರ್ ಪ ದಯವಿಟ್ಟು ಎಲ್ಲರೂ.
ಸರ್, ಇವಾಗ ಟೊಮಾಟೊ ರೇಟ್ಗಳು ಐವತ್ತು, ನೂರು, ನೂರೈವತ್ತಿದೆ.
ಹಾಂ
ಸೊ ನಿಮ್ಮದು ಬರೋಷ್ಟೊತ್ತಿಗೆ ಇನ್ನೊಂದು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗುತ್ತೆ.
ಹಾಂ ಅದು ಐಡಿಯಾ ಇಲ್ಲ ಸರ್.
ಹೆಂಗಿರುತ್ತೆ ರೇಟ್ಗಳು ಹೇಳಿದ್ರೆ?
ಮಾರ್ಕೆಟಿಂಗ್ ಯಾರಿಗೂ ಯಾರಿಗೂ ಗೊತ್ತಾಗಲ್ಲ ಯಾವಾಗ ಬರುತ್ತೆ, ಮಳೆ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ಅವ್ರು ಬೇರೆ ಕಂಟ್ರಿಗಳೇನಾದ್ರೂ ಸ್ಟಾರ್ಟ್ ಆದರೆ ಆ ಕಡೆ ಆದರೆ ರೇಟ್ ಆಗತ್ತಿಲ್ಲ ಅಂದರೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಜ್ಯೂಸ್ ಎಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ ಆಲ್ರೆಡಿ.
ಹ್ಞೂ ಹ್ಞೂ
ರೈತರು ಭಾರಿ ಕಷ್ಟದಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ಹಿಂಗೆ ನಡೆದ್ರೆ ಭಾರಿ ಕಷ್ಟ. ನೆಕ್ಸ್ಟ್ ವರ್ಷ ಉಣಂಗೆ ಇಲ್ಲ ಯಾರು, ಹಂಗಾಗ್ಬಿಟ್ಟಿದೆ.
ಹ್ಞೂ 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 ಸರ್, ಮಿನಿಮಮ್ ಎಷ್ಟು ಹೋಗ್ಬೇಕು ನಿಮಗೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರಬೇಕು ಅಂದರೆ?
ಹಾಕಿರೋ ಬಂಡವಾಳ ಅಂತಲ್ಲ ಮುಖ್ಯ. ಇವಾಗ ಕೂಲಿ ಲೇಬರು ಇವಾಗ ಮುನ್ನೂರು ನಾನ್ನೂರು ರೂಪಾಯಿಗೆ ಬರ್ತಾಯಿದ್ರು, ಇವಾಗ ಅವರು ಆರುನೂರು ರೂಪಾಯಿ ಆಗಿದೆ ಊಟದ್ದೆಲ್ಲ ಸೇರಿ.
ಹೌದು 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 ಹೌದು
ಆರುನೂರು ರೂಪಾಯಿ ಅಂದರೆ ಇದು ಕೀಳಕ್ಕೆ ಐವ ಇಪ್ಪ ಇಪ್ಪತ್ತು ಜನ ಮೂವತ್ತು ಜನ ಆಗಲ್ಲ, ಐವತ್ತು ಜನ ಬೇಕು. ಐವತ್ತು ಜನಕ್ಕೆ ಎಷ್ಟಾಯಿತು ಒಂದು ಕ್ರಾಪ್ ಕೀಳಕ್ಕೆ?
ಆಯ್ತಲ್ಲ ಆಯ್ತಲ್ಲ.
ಹಾಂ, ಅರ್ಥ ಮಾಡಿಕೊಂಡು ಎಲ್ಲ ಉಣ್ಬೇಕು. ಭಾರಿ ಕಷ್ಟ ಇದೆ ಇವಾಗ ರೈತರು. ಒಂದು ಮದ್ದು ಹೊಡಿಬೇಕಂದ್ರೆ ಸಾವಿರ ಎರಡು ಡ್ರಮ್ಗಂದ್ರೂ ಮೂರು ಸಾವಿರ ಯಾವ ಡ್ರಮ್ಗಾದ್ರು.
ಹ್ಞೂ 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 ಹ್ಞೂ
ಹಾಂ
ಸೊ ಮತ್ತು ಮಾರ್ಕೆಟ್ ಎಲ್ಲಿ ಕಳಿಸ್ರಾ ಸರ್?
ಹಾಂ ಮಾರ್ಕೆಟ್ಗೆಲ್ಲ ಕೋಲಾರ ಹೋಗ್ತೀವಿ ಸರ್.
ಮಾರ್ಕೆಟೆ ಕೋ ಕೋಲಾರ.
ಹಾಂ
ಸರ್, ನಿಮ್ಮ ಅನುಭವದಲ್ಲಿ ಬೇರೆ ಸಾಹೋಗಿಂತ Mukunda ತಳಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಸರ್, ಈ ಮೊದಲು Mukunda ಸಾಹೋನೇ ಇದ್ದಿದ್ದು.
ಹ್ಞೂ ಹ್ಞೂ
ಮಾರ್ಕೆಟಲ್ಲಿ ಬರ್ತಾ ಬರ್ತಾ ಅದೇನೋ ಮಿಕ್ಸ್ ಮಾಡಿದಾರೋ ಏನು ಮಾಡಿದಾರೋ ಅರ್ಥ ಆಗಿಲ್ಲ.
ಹ್ಞೂ ಹ್ಞೂ
ಕೆಲವೊಂದು ಗಿಡ ಚೆನ್ನಾಗಿದೆ, ಕೆಲವೊಂದು ಗಿಡ ಹಂಗೆ ಇದೆ.
ಹ್ಞೂ ಹ್ಞೂ
ಅದು ಕಂಪ್ನಿ ಮೇಲೆ ಡಿಪೆಂಡ್ ಆಗತ್ತೆ.
ಹ್ಞೂ ಹ್ಞೂ
ಕಂಪ್ನಿಯವರು ಅದು ಎಷ್ಟು ಬೀಜಗಳು ಕಡಿಮೆ ಬಿಟ್ರು ಸ್ವಲ್ಪ ಹಾಕೋಬೇಕು ನೀಟಾಗಿ.
ಹ್ಞೂ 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 పంట ఈ పక్క బాగా వచ్చింది కదా
ಹಾಂ, ಇದು ಬಾಗುಂది.
ముకుందనేది.
ನೋಡ್ಕೋಬೇಕಾದ್ರೆ ನೀವು ಓದ್ತೀನಿ ಡೆಮೋ ತೋರಿಸ್ತಾರೆ ನೋಡಿ, ಯಾರಾದ್ರೂ ನೋಡಿ ಪಾಪ ಹಾಕ್ರಿ.
ಓಕೆ.
ಈ ಸಲ ಸಕ್ಸಸ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ಈ ಬಿಸಿಲಿಗೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ ಏನಾಗತ್ತೋ ಯಾರಿಗೂ ಗೊತ್ತಿಲ್ಲ. ಅವರು ಬೀಜ ಬೀಳೋ ಮೇಲೆ ಡಿಪೆಂಡು.
ಸಾಕ್ ಬಿಡಪ್ಪಿ, ಸಾಕ್ ಬಿಡು, ಯಾರನ್ನು ತೆಗ್ಸಲ್ಲ.
ಹ್ಞೂ ಅರವತ್ತು ದಿನ ಕ್ರಾಪು.
ಹಾ, ಅರವತ್ತು ದಿನ ಕ್ರಾಪು ಇನ್ನ ಬರುತ್ತಲ್ಲ, ಮೇಲ್ಗಡೆ ಇದೆ ಅಲ್ಲ.
ಹ್ಞೂ ಹ್ಞೂ
ಸಾಹೋ ಅಂದ್ರೆ ಅಲ್ಲೇ ಗುಚ್ಚು ಗುಚ್ಚು ಬಿಟ್ಬಿಡತ್ತೆ, ಸೈಜ್ ಕಡಿಮೆ ಬರುತ್ತೆ, ಗೋಳಿ ಬಂದ್ಬಿಡತ್ತೆ.
ಹ್ಞೂ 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 ಹ್ಞೂ
ಇದು ಗೋಳಿ ಬರಲ್ಲಪ್ಪಿ. ಯಾವಾಗ ಗೋಳಿ ಬರಲ್ವೋ ಅವಾಗ ಮಾ ಕಟಿಂಗ್ ಅದು ಎಲೆ ಜಾ
ಕ್ರಾಪ್ ಚೆನ್ನಾಗಿ ಬಂದಿದೆ, ಬಟ್ ನೋಡಬೇಕು ಫಸಲು ಹೆಂಗೆ ಬರುತ್ತೆ ಅಲ್ಲ.
ತಳಿ ನೋಡ್ಬಿಟ್ಟೆ ಹಾಕಿರೋದು, ಚೆನ್ನಾಗಿರತ್ತೆ. ನಾನು ಗೊಬ್ಬರ ಮೇಲೆ ಡಿಪೆಂಡ್ ಆಗತ್ತೆ. ಇವಾಗ ನಾವು ಸಾಹೋಗಂತೆ ಅಂತ ಯಾರು ಹೇಳಿದ್ದು? ಸಾಹಿದ್ರೆ ಇವಾಗ ಕಡಿಮೆ ಇಲ್ವ ನೋಡು.